ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಅಥವಾ ವಿಡಿಯೋನ ನೋಡ್ತಾ ಇದ್ರೆ ಈ ಕೂಡಲೇ ಕೆಳಗೆ ಕಾಣ್ತಾ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಕಂಡು ಬರುತ್ತೆ. ಅತಿ ಶೀಘ್ರದಲ್ಲಿ ವಿಷಯವನ್ನ ನೀವು ನೋಡಿ ವಿಷಯನ ತಿಳ್ಕೊಳ್ಬಹುದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುತ್ತ ನಮಸ್ಕಾರಗಳು. ಇವತ್ತಿನ ಒಂದು ವಿಷಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಅಥವಾ ವರಮಹಾಲಕ್ಷ್ಮಿ ವ್ರತವನ್ನ ಮಾಡುವಂತಹದ್ದ ವಿಷಯವನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ವರಮಹಾಲಕ್ಷ್ಮಿ ಹಬ್ಬ ಅಥವಾ ವ್ರತವನ್ನ ನಾವು ಯಾವಾಗ ಮಾಡ್ತೇವಪ್ಪ ಅನ್ನುವಂಥದ್ದು ನೋಡೋದಾದ್ರೆ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಅಂತ ಹೇಳುವಂಥದ್ದು. ಆದರೆ ವೇದಗಳು ಹೇಳಿರುವ ಹೇಗೆ, ಶ್ರಾವಣ ಮಾಸದ ಹುಣ್ಣಿಮೆಯ ಹಿಂದಿನ ಶುಕ್ರವಾರ ಅಂತಂದ್ರೆ ಯಾವಾಗ ಹುಣ್ಣಿಮೆ ಬರುತ್ತೋ ಅದಕ್ಕಿಂತ ಪೂರ್ವದಲ್ಲಿ ಬರೋ ಶುಕ್ರವಾರ, ಅದು ಎರಡನೇ ಶುಕ್ರವಾರ ಆಗಿರ್ಬೋದು, ಮೂರನೇ ಶುಕ್ರವಾರ ಆಗಿರ್ಬೋದು. ಹಾಗೆ ನಾವು ವಾಡಿಕೆಯಲ್ಲಿ ಎರಡನೇ ಶುಕ್ರವಾರ ಅಂತ ಹೇಳ್ತೇವೆ, ಆದ್ರೆ ಅದಲ್ಲ, ಹುಣ್ಣಿಮೆಯ ಹಿಂದಿನ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡಬೇಕಾಗಿರ್ತದೆ. ಈ ವರ್ಷ 2025ರಲ್ಲಿ ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಬಂದಿರುವಂತಹದ್ದು ನಾವು ಗಮನಿಸಬಹುದು. ವರಮಹಾಲಕ್ಷ್ಮಿ ಹಬ್ಬವನ್ನ ಅದು ಏನೆಲ್ಲ ಇರುತ್ತೆ, ಅದು ಹೇಗೆ, ಅದರ ಮಹತ್ವವೇನು ಅಥವಾ ಪುರಾಣ ಹಿನ್ನೆಲೆ ಏನು ಅನ್ನುವಂಥದ್ದೆಲ್ಲದನ್ನ ನಾವು ನೋಡೋಣ. ಮೊದಲಿಗೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಮಹತ್ವವನ್ನು ನಾವು ನೋಡೋದಾದ್ರೆ, ಹಿಂದೂ ಹಬ್ಬಗಳಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನ ನಾವು ಅತ್ಯಂತ ಶುಭಕರ ಅನ್ನುವಂಥದ್ದು ನಾವು ಆಚರಣೆ ಮಾಡ್ತೇವೆ. ಶ್ರಾವಣ ಮಾಸದಲ್ಲಿ ನಾವು ಆಚರಣೆ ಮಾಡುವಂತಹ ಈ ಒಂದು ವ್ರತವನ್ನ ಶ್ರದ್ಧಾ ಭಕ್ತಿಯಿಂದ ನಾವು ಮನೆಯಲ್ಲೇ ಆಚರಣೆ ಮಾಡಿ, ಮನೆ ವರ ಅನ್ನುವಂತಹದ್ದು, ವರಮಹಾಲಕ್ಷ್ಮಿ ಅನ್ನುವಂತಹದ್ದಕ್ಕೆ ಒಂದು ಡಿವೈಡ್ ಮಾಡಿ ಅಥವಾ ಬಿಡಿಸಿ ನಾವು ನೋಡೋದಾಗೆ, ವರ ಅನ್ನುವಂಥದ್ದು ವರವನ್ನ ಕೊಡುವಂತಹ, ಕೇಳಿದ ವರವನ್ನ ಕೊಡುವಂತಹವಳು mahalaxmi. ಸಂಪತ್ತು ಹಾಗೆ ಸಮೃದ್ಧಿ, ಅದೃಷ್ಟ ಇದೆಲ್ಲದಕ್ಕೆ ಅಧಿದೇವತೆ mahalaxmi. mahalaxmi ಪೂಜೆ ಮಾಡಿ ನಾವು ಅವಳಿಂದ ವರವನ್ನು ಪಡೆಯುವಂತಹದ್ದೇ ವರಮಹಾಲಕ್ಷ್ಮಿ ಹಬ್ಬದ ಒಂದು ಆಚರಣೆ ಆಗಿರ್ತದೆ ಮತ್ತೆ ಇದರ ಮಹತ್ವ ಆಗಿರ್ತದೆ. ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಅಥವಾ ವ್ರತವನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಒಂದು ಜೀವನದಲ್ಲಿ ಆರೋಗ್ಯ, ನೆಮ್ಮದಿ, ಶಾಂತಿ ಹಾಗೆ ಅತ್ಯುತ್ತಮ ಜೀವನ ಪ್ರಾಪ್ತಿಯಾಗುವಂತದ್ದನ್ನು ನಾವಿಲ್ಲಿ ಗಮನಿಸಬಹುದು. ಹಾಗೆ ನಮಗೆ ದೀರ್ಘಾಯುಷ್ಯ ಕೂಡ ಇಲ್ಲಿ ನಮಗೆ ಸಿಗುವಂತದ್ದನ್ನು ನಾವು ಗಮನಿಸಬಹುದು. ಹಾಗೆ ಪುರಾಣ ಕಥೆಯನ್ನ ನಾವು ನೋಡೋದಾದ್ರೆ, ಪುರಾಣ ಕಥೆಯನ್ನು ಏನಿದೆಯಪ್ಪ, ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಮಾಡಿರುವಂತೆ ಶಿವ ಪಾರ್ವತಿಗೆ ಈ ಒಂದು ವ್ರತಾಚರಣೆ ಮಹತ್ವವನ್ನ ಹೇಳ್ತಾನೆ. ಏನಪ್ಪಾ ಅನ್ನುವಂಥದ್ದಾದ್ರೆ, ಹಿಂದಿನ ಕಾಲದಲ್ಲಿ ಒಂದು ಪುರಾಣದಲ್ಲಿ ಚಾರುಮತಿ ಅನ್ನುವಂತಹ ಒಂದು ಧರ್ಮನಿಷ್ಠ ಮಹಿಳೆಗೆ ಲಕ್ಷ್ಮೀದೇವಿಯೇ ಸ್ವತಃ ಅವಳ ಕನಸಿನಲ್ಲಿ ಬಂದು ಈ ಒಂದು ವ್ರತಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಹೇಳ್ತಾಳೆ. ಆ ವ್ರತಾಚರಣೆಯನ್ನ ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡಂತಹ ಚಾರುಮತಿ ಅತ್ಯಂತ ಸುಖಮಯ ಜೀವನವನ್ನು ಪಡೀತಾಳೆ. ಹಾಗೆ ಸಂತೋಷ ನೆಮ್ಮದಿಯಿಂದ ಜೀವನವನ್ನು ನಡೆಸ್ತಾಳೆ, ಇನ್ನೂ ಹೆಚ್ಚು ಧರ್ಮನಿಷ್ಠಳಾಗಿರ್ತಾಳೆ ಅನ್ನುವಂತಹದ್ದು ಪುರಾಣ ಕಥೆ ಹೇಳುವಂತಹದ್ದು. ಈ ಒಂದು ಸಂದರ್ಭದಲ್ಲಿ ನಾವು ನಾರ್ಮಲಿ ಒಂದು ಯಾವುದೇ ಪೂಜೆ ಪುನಸ್ಕಾರ ಮಾಡಿದ್ರು ಮುಹೂರ್ತಗಳನ್ನ ನಾವು ನೋಡ್ತೇವೆ ಅಲ್ವಾ? ಮುಹೂರ್ತಗಳನ್ನ ನಾವು ನೋಡುವಾಗ ಈ ವರ್ಷದ ಮುಹೂರ್ತ ಅಥವಾ ವ್ರತಾಚರಣೆಗೆ ಮುಹೂರ್ತ ಹೇಗಿದೆಪ್ಪ ಅನ್ನುವಂತ ನೋಡೋದಾದ್ರೆ ಆಗಸ್ಟ್ 8 ಬೆಳಗ್ಗೆ, ಅಂದ್ರೆ ಸಿಂಹ ಲಗ್ನ, ಬೆಳಗ್ಗೆ 6:29ರಿಂದ 8:46ರವರೆಗೆ ಒಂದು ಸಮಯ ಇರುವಂತಹದ್ದು. ಅದಾದ ನಂತರದಲ್ಲಿ ವೃಶ್ಚಿಕ ಲಗ್ನ ಬಂದು ಮಧ್ಯಾಹ್ನ 1:22ರಿಂದ 3:41ರವರೆಗೆ ಇರುವಂತಹದ್ದು. ಹಾಗೆ ಕುಂಭಲಗ್ನ ಸಾಯಂಕಾಲ 7:27ರಿಂದ 8:54ರವರೆಗೆ ಒಂದು ಮುಹೂರ್ತ ಸಿಗುವಂತಹದ್ದು. ಅದು ಬಿಟ್ಟು ಕಡೆಯದಾಗಿ ವೃಷಭ ಲಗ್ನ ಇರುವಂತಹದ್ದು 11:55ರಿಂದ 1:50ರವರೆಗೆ. ಈ ಒಂದು 4 ಮುಹೂರ್ತಗಳೇನಿದೆಯೋ ಈ ಒಂದು 4 ಮುಹೂರ್ತದಲ್ಲಿ ನೀವು ಪೂಜೆ ಪುನಸ್ಕಾರಗಳನ್ನ ಅಥವಾ ವ್ರತಾಚರಣೆಯನ್ನ ಮಾಡಿಕೊಂಡ್ರೆ ಒಳ್ಳೆಯದು, ಹಾಗೆ ಇದು ಅತ್ಯುತ್ತಮ ಫಲವನ್ನ ನೀಡ್ತದೆ ಅನ್ನುವಂತಹದ್ದನ್ನು ನಾವಿಲ್ಲಿ ಗಮನಿಸಬಹುದು. ಆಯ್ತು, ಇಲ್ಲಿವರೆಗೆ ನೀವು ವರಮಹಾಲಕ್ಷ್ಮಿ ಹಬ್ಬ ಏನು, ಅದನ್ನ ಹೇಗೆ ಆಚರಣೆ ಮಾಡಬೇಕು ಅಥವಾ ಅದರ ಮಹತ್ವ, ಪುರಾಣ, ಇತಿಹಾಸ, ಮುಹೂರ್ತ ಎಲ್ಲವನ್ನ ತಿಳ್ಕೊಂಡ್ರಿ. ಅದಕ್ಕೆ ಪೂಜೆಗೆ ತಯಾರು ಮಾಡಿಕೊಳ್ಳುವಂತಹ ವಿಷಯವನ್ನ ಕೂಡ ತಿಳ್ಕೊಂಡು ನಾವು ವಿಷಯವನ್ನು ಮುಂದೆ ನೋಡೋಣ. ಪೂಜೆ ತಯಾರು ಅನ್ನುವಂಥದ್ದು ಏನು, ಪೂರ್ವ ಸಿದ್ಧತೆ ಏನಾಗಬೇಕು? ಹಿಂದಿನ ದಿನವೇ ಮನೆಯೆಲ್ಲ ಶುದ್ಧ ಮಾಡಿ, ಕಸ ಹೊಡೆದು ನೆಲ ಒರೆಸಿ ಅಥವಾ ಗೋಮಯ ಗೋಮೂತ್ರವನ್ನು ಸಿಂಪಡಣೆ ಮಾಡಿ ಶುದ್ಧ ಮಾಡಿ, ಹಾಗೆ ದೇವರ ಕೋಣೆಯನ್ನ ಅಥವಾ ಎಲ್ಲಿ ನಾವು ವರಮಹಾಲಕ್ಷ್ಮಿಯನ್ನ ಕೂಡಿಸ್ತೇವೋ ಆ ಒಂದು ಜಾಗವನ್ನ ಕೂಡ ಸಂಪೂರ್ಣ ಶುದ್ಧಗೊಳಿಸುವಂತಹದ್ದು ಅತ್ಯುತ್ತಮವಾಗಿರ್ತದೆ. ಜೊತೆಗೆ ರಂಗೋಲಿಯನ್ನ ಮರುದಿನ ಬೆಳಗ್ಗೆ ಎದ್ದ ತಕ್ಷಣದಲ್ಲಿ ಮತ್ತೆ ಮನೆ ಹೊರಗೆಲ್ಲ ಗೂಡಿಸಿ ಸಾರಿಸಿ ಒಂದು ರಂಗೋಲಿಯನ್ನು ಹಾಕುವಂತಹದ್ದು. ಈ ಒಂದು ಇದಕ್ಕೆ ಪೂಜಾ ಸಾಮಗ್ರಿಗಳು ಏನೆಲ್ಲ ನಾವು ಅಣಿ ಮಾಡ್ಕೋಬೇಕು ಅನ್ನುವಂಥದ್ದು ನೋಡೋದಾದ್ರೆ ಅರಿಶಿನ, ಕುಂಕುಮ, ಗಂಧ, ಹೂವುಗಳು, ಅಷ್ಟಗಂಧ ಇದ್ರೆ ಅಷ್ಟಗಂಧ, ಹಾಗೆ ಹೂವಿನಲ್ಲಿ ತಾವರೆ, ಮಲ್ಲಿಗೆ, ಗುಲಾಬಿ ಇವು ಅತ್ಯುತ್ತಮವಾಗಿರ್ತದೆ. ಜೊತೆಗೆ ಅಕ್ಷತೆ, ಇದಿಷ್ಟನ್ನ ಮಾಡ್ಕೋಬೇಕು. ನಂತರದಲ್ಲಿ ಬಾಳೆ ಎಲೆ, ತೆಂಗಿನಕಾಯಿ, ದೀಪ, ಎಣ್ಣೆ ಅಥವಾ ತುಪ್ಪ ಇದಿಷ್ಟನ್ನ ತಯಾರು ಮಾಡ್ಕೋಬೇಕು. ಹಾಗೆ ವಸ್ತ್ರ ಆಭರಣಗಳು ನಿಮ್ಮ ಬಳಿ ಇರುವಂತಹದ್ದು, ಎಲ್ಲಿಂದನೋ ತಂದು ಮಾಡುವಂತಲ್ಲ, ನಿಮ್ಮ ಬಳಿ ಇರುವಂತಹ ಯಥಾನುಶಕ್ತಿ ಅಂತ ಹೇಳ್ತಾರೆ. ನಿಮ್ಮ ಬಳಿ ಇರುವಂತಹ ವಸ್ತ್ರ ಮತ್ತೆ ಆಭರಣಗಳನ್ನ ನೀವು ತಯಾರು ಮಾಡಿ ಶುದ್ಧ ಮಾಡಿ ಇಟ್ಟುಕೊಳ್ಳುವಂತಹದ್ದು. ನಂತರ ದೇವಿಗೆ ಮುಖವಾಡ, ನಾವು ದೇವಿಯ ಮುಖವಾಡವನ್ನು ಹಾಕ್ತೇವಲ್ವಾ, ಸೊ ಕಲಶಕ್ಕೆ ದೇವಿಯ ಮುಖವಾಡ ಹಾಕ್ಲಿಕ್ಕೆ ತಂಬಿಗೆ ಮೇಲೆ ಇರುವಂತಹ ಒಂದು ಏನು ನಾವು ಕಾಯಿ ಇಡ್ತೇವೆ, ಕಾಯಿ ಅದಕ್ಕೆ ಮುಖವಾಡ ಹಾಕುವಂತಹದ್ದು. ಹಾಗೆ ಸೀರೆ ಉಡಿಸ್ಲಿಕ್ಕೆ ಸೀರೆ. ಇದಲ್ಲದೆ ಪಂಚಾಮೃತಕ್ಕೆ ಅಣಿ ಮಾಡುವಂತಹದ್ದು. ಪಂಚಾಮೃತದಲ್ಲಿ ಏನೇನು ಬರ್ತದೆ? ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ. ಇದಲ್ಲದೆ ಬಾಳೆಹಣ್ಣು, ಸಿಹಿ ತಿಂಡಿಗಳಿಗೆ ಇಟ್ಟುಕೊಳ್ಳುವಂಥದ್ದು. ಇನ್ನು ನೈವೇದ್ಯಕ್ಕೆ ಕೂಡ ಸಿಹಿ ತಿಂಡಿಗಳನ್ನ ನಾವು ಮಾಡಿ ಇಡಬಹುದು. ಹಾಗೆ ಕಲಶದಲ್ಲಿ ನಾನು ಹೇಳಿದೆ, ಕಲಶ ತಾಮ್ರ ಅಥವಾ ಬೆಳ್ಳಿಯ ಕಲಶ ಇಟ್ಟರು ಕೂಡ ಒಳ್ಳೆಯದು. ಇನ್ನು ಬಾಳೆ ದಿಂಡು, ನಾವು ಅದನ್ನ ಒಂದು ಅಲಂಕಾರ ಮಾಡ್ತೇವಲ್ವಾ, ಸೊ ಅಲಂಕಾರ ಮಾಡ್ಲಿಕ್ಕೆ ಬಾಳೆ ದಿಂಡನ್ನ ನಾವು ತಂದ್ಕೊಂಡು ಅಥವಾ ಸಣ್ಣ ಬಾಳೆ ಕಂದನ್ನ ತಂದು ಮಾಡಿದ್ರು ನಡೀತದೆ. ಪೂಜಾ ಕ್ರಮಗಳು ಏನೇನಪ್ಪ ಅನ್ನುವಂಥದ್ದು ನೋಡೋದಾದ್ರೆ, ಮೊದಲಿಗೆ ಕಲಶ ಸ್ಥಾಪನೆಯನ್ನ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನಾವು ಅಲಂಕಾರವನ್ನ ಮಾಡ್ತೇವೆ. ಬಾಳೆ ದಿಂಡನ್ನ ಕಟ್ಟಿ ಅಥವಾ ಮಾವಿನ ಎಲೆಗಳನ್ನ ಕಟ್ಟಿ ಅಲಂಕಾರವನ್ನ ಮಾಡ್ತೇವೆ. ನಂತರದಲ್ಲಿ ಕಲಶದಲ್ಲಿ ದೇವಿಯ ಒಂದು ಪ್ರಾಣ ಪ್ರತಿಷ್ಠೆ ಮಾಡುವಂತ ಮುಂಚೆ ಕಲಶದಲ್ಲಿ ಕೆಲವೊಬ್ರು ಅಕ್ಕಿ ತುಂಬ್ತಾರೆ, ಕೆಲವೊಬ್ರು ನೀರು ತುಂಬ್ತಾರೆ. ಆ ಒಂದು ಇದರಲ್ಲಿ ಅರಿಶಿನ, ಹಾಗೆ ಒಂದು ಕುಂಕುಮ, ಅಕ್ಷತೆ, ನಾಣ್ಯಗಳು ಇವುಗಳನ್ನ ಹಾಕ್ತಾರೆ, ಇಲ್ಲ ಡ್ರೈ ಫ್ರೂಟ್ ಗಳನ್ನ ಹಾಕ್ತಾರೆ. ಇವೆಲ್ಲವನ್ನ ಹಾಕಿ ಒಂದು ಕಲಶವನ್ನ ತಯಾರು ಮಾಡ್ತಾರೆ. ಸೊ ಇದು ಇರುವಂತಹದ್ದು. ನಂತರದಲ್ಲಿ ದೇವಿಯ ಅಲಂಕಾರ, ಕಲಶಕ್ಕೆ ದೇವಿಯ ಮುಖವಾಡವನ್ನು ಹಾಕುವಂತಹದ್ದು. ಹಾಗೆ ಅಂದ್ರೆ ಕಲಶ ಅಂತಂದ್ರೆ ತೆಂಗಿನಕಾಯಿಗೆ ದೇವಿಯ ಮುಖವಾಡವನ್ನು ಹಾಕುವಂತಹದ್ದು. ನಂತರ ಸೀರೆಯನ್ನು ಉಡಿಸುವಂತಹದ್ದು. ಇನ್ನು lakshmi ವಿಗ್ರಹ ಇದ್ರೆ lakshmi ವಿಗ್ರಹವನ್ನ ಇಡುವಂತಹದ್ದು. ಜೊತೆಗೆ ಆಭರಣಗಳನ್ನೆಲ್ಲ ಹಾಕಿ ಅಲಂಕಾರವನ್ನ ಮಾಡಿ ಹೂಗಳಿಂದ ಸಿಂಗಾರವನ್ನ ಮಾಡುವಂತಹದ್ದು ನಾವಿಲ್ಲಿ ಅಲಂಕಾರದಲ್ಲಿ ನೋಡ್ತೇವೆ. ನಂತರ ಪ್ರಾರ್ಥನೆ ಪ್ರಾರಂಭ ಆಗ್ತದೆ. ಪ್ರಾರ್ಥನೆಯಲ್ಲಿ ಗಣಪತಿ ಪ್ರಾರ್ಥನೆಯಿಂದ ಆರಂಭ ಆಗುವಂತಹದ್ದು. ಯಾವಾಗ್ಲೇ ಇರಲಿ ಫಸ್ಟ್ ಅಥವಾ ಪ್ರಥಮ ಪೂಜಿತ ಗಣಪತಿ, ಹಾಗಾಗಿ ಗಣಪತಿಯನ್ನ ಫಸ್ಟ್ ಆರಾಧನೆ ಮಾಡಬೇಕು. ಅಲ್ಲಿಂದ ವ್ರತಾಚರಣೆ ಪ್ರಾರಂಭ ಆಗುವಂತಹದ್ದು. ನಂತರ ದೇವಿಯ ಪ್ರಾರ್ಥನೆಯನ್ನ ಆರಂಭ ಮಾಡಿ ದೇವಿಯ ಪ್ರಾಣ ಪ್ರತಿಷ್ಠೆಯನ್ನ ಮಾಡಿ ಅಲ್ಲಿ Varamahalakshmiಯನ್ನ ನಾವು ಕಲಶದಲ್ಲಿ ತಂದು ಕೂಡಿಸ್ತೇವೆ. ನಂತರದಲ್ಲಿ ಪೂಜೆ, ಷೋಡಶೋಪಚಾರ ಪೂಜೆಗಳೆಲ್ಲ ತಗೊಂಡು ನಾವು ದೇವಿಯ ಆರಾಧನೆಯನ್ನ ಮಾಡಿ ನಂತರದಲ್ಲಿ ಮಹಾಮಂಗಳಾರತಿ, ನೈವೇದ್ಯವನ್ನು ಕೊಡುವಂತಹದ್ದು, ಜೊತೆಗೆ ದೇವಿಗೆ ಇಷ್ಟವಾದಂತಹದ್ದು, ಲಕ್ಷ್ಮಿಗೆ ಇಷ್ಟವಾದಂತಹ ತಾವರೆ ಹೂವಿನಿಂದ ಪೂಜೆ ಮಾಡುವಂತಹದ್ದು ಕೂಡ ಅತಿ ಶ್ರೇಷ್ಠವಾಗಿರ್ತದೆ.
ಹಾಗೆ ಕಥೆಯ ಶ್ರವಣ, ನಾವಿಲ್ಲಿ ಕಥಾಶ್ರವಣವನ್ನು ಮಾಡಲೇಬೇಕು. ಯಾವುದೇ ವ್ರತಾಚರಣೆ ಮಾಡಿದ್ರು ಕಥಾಶ್ರವಣವಿಲ್ಲದ್ರೆ ಅದಕ್ಕೆ ಫಲ ಇಲ್ಲ ಅಂತ. ಹಾಗಾಗಿ ಕಥಾಶ್ರವಣವನ್ನ ಮಾಡಿದ ನಂತರದಲ್ಲಿ ನೀವು ಕೇಳಬಹುದು ಅಥವಾ ನೀವೇ ಓದಬಹುದು, ಇದು ಇರುವಂತಹದ್ದು. ಅದನ್ನ ಮಾಡಿಕೊಂಡ ನಂತರದಲ್ಲಿ ಮಹಾಮಂಗಳಾರತಿಯನ್ನ ಮಾಡುವಂತಹದ್ದು. ಮಹಾಮಂಗಳಾರತಿಯ ಮಾಡಿ ಕೊನೆಯಲ್ಲಿ ನೈವೇದ್ಯ ಆಗತ್ತೆ, ಎಲ್ಲದೂ ಆದ ನಂತರದಲ್ಲಿ ನಾವು ಮಹಾಮಂಗಳಾರತಿಯನ್ನ ಮಾಡಿ ದೇವಿಯ ಆಶೀರ್ವಾದವನ್ನ ಪಡಿತೇವೆ. ಕಡೆಯಲ್ಲಿ ಬಾಗಿನವನ್ನ ಕೊಡುವಂತಹದ್ದು. ನಾವೇನಾದ್ರೂ ಒಂದು ಪೂಜೆ ಮಾಡಿದ್ರೆ, ದಾನ ಧರ್ಮಾದಿಗಳನ್ನ ಮಾಡಿದ್ರೆ ಮಾತ್ರ ಅದರ ಫಲ ಇರುವಂತಹದ್ದು. ಹಾಗಾಗಿ ಮುತ್ತೈದೆಯರಿಗೆ ಬಾಗಿನ ಸಮರ್ಪಣೆ ಮಾಡುವಂತಹದ್ದು ನಿಮ್ಮ ಕೈಯಲ್ಲಾದಷ್ಟು ಯಥಾನುಶಕ್ತಿ ಅಂತ. ನೀವು ಎಷ್ಟು ಜನ ಬರ್ತಾರೆ ಮುತ್ತೈದೆ ಎಲ್ಲರಿಗೂ ಬಾಗಿನ ಕೊಡಬಹುದು, ಅಥವಾ ಕೆಲವೇ ಕೆಲವು ಕೊಟ್ಟು 2, 3, 4 ಸಂಖ್ಯಾನುಸಾರ ನಿಮ್ಮ ಸಂಖ್ಯಾನುಸಾರಗಳನ್ನ ಇಟ್ಕೊಂಡು ನೀವು ಕೊಡಬಹುದು. ಈ ರೀತಿಯಾಗಿ ಬಾಗಿನ ಸಮರ್ಪಣೆಯನ್ನ ಮಾಡಿದಾಗ ನೀವು ಮಾಡಿರುವಂತಹ ವ್ರತಾಚರಣೆ ಅಲ್ಲಿಗೆ ಸಂಪೂರ್ಣ ಆಗ್ತದೆ. ನಂತರದಲ್ಲಿ ನಾವು ಪ್ರಸಾದವನ್ನು ಸ್ವೀಕಾರ ಮಾಡಿ ದೇವಿಯ ಆಶೀರ್ವಾದವನ್ನು ಪಡೆದು ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಇದೇ ರೀತಿಯಾಗಿ ಸ್ಥಿರ lakshmi ನೆಲೆಸಲಿ, ಸುಖ ಶಾಂತಿ ನೆಮ್ಮದಿ ನೆಲೆಸಲಿ ಅಂತ ಹೇಳಿ ನಾವು ದೇವಿಯನ್ನ ಪ್ರಾರ್ಥನೆ ಮಾಡಿ ದೇವಿಯನ್ನ ಒಂದು ಅನುಷ್ಠಾನವನ್ನು ಮಾಡಿದಾಗ ದೇವಿ ನಮಗೆ ಒಲಿತಾಳೆ ಅನ್ನುವಂತಹದ್ದು. ಹಾಗೆ ದಾನ ಧರ್ಮಾದಿಗಳಿಂದ ಕೂಡ ದೇವಿ ನಮಗೆ ಒಲಿತಾಳೆ, ಬಂದಂತವರು ಹಾರೈಸಿ ಹೋಗುವ ಮೂಲಕ ದೇವಿ ನಮಗೆ ಒಲಿತಾಳೆ ಅನ್ನುವಂತಹದ್ದು ನಮಗೆ ವೇದದಲ್ಲಿ ಹೇಳಿರುವಂತಹದ್ದು. ಇದಿಷ್ಟು ಕೂಡ varamahalakshmi ಹಬ್ಬದ ಪುರಾಣ ಮಹತ್ವ, ಹಾಗೆ ಯಾವ ರೀತಿ ನಾವು ಮಾಡಬೇಕು, ಯಾವೆಲ್ಲ ಪೂಜೆಗಳ ಹೇಗೆಲ್ಲ ನಡಿಬೇಕು, ಮುಹೂರ್ತ, ಇದಿಷ್ಟನ್ನು ನಾವು ತಿಳ್ಕೊಂಡ್ರಿ. ಇನ್ನು varamahalakshmi ಹಬ್ಬದ ದಿನ ನಾವು ಯಾವ ಮಂತ್ರವನ್ನ ಹೇಳಿ ಪೂಜೆ ಮಾಡಿದ್ರೆ ಒಳ್ಳೆಯದು ಅಥವಾ ಯಾವ ಜಪವನ್ನ ಮಾಡಿದ್ರೆ ಒಳ್ಳೆಯದು ಅನ್ನುವಂಥದ್ದು ನಾವು ನೋಡೋದಾದ್ರೆ, ಓಂ ಶ್ರೀಂ ಹ್ರೀಂ ಐಂ mahalaxmi ಕಮಲಧಾರಿಣ್ಯೆ ಸಿಂಹವಾಹಿನ್ಯೆ ಸ್ವಾಹ, ಈ ಒಂದು ಮಂತ್ರವನ್ನ ನಾವು ಯಥೇಚ್ಛವಾಗಿ ನಾವು ಜಪವನ್ನ ಮಾಡೋದ್ರಿಂದ ಅಥವಾ ಪಠಣವನ್ನ ಮಾಡೋದ್ರಿಂದ mahalaxmi ನಮಗೆ ಒಲಿತಾಳೆ. ಯಾಕೆಂದ್ರೆ ಇದು ನಾವು ಒಂದು ಅತ್ಯಂತ ಪ್ರಬಲವಾದ ಮಂತ್ರವನ್ನ ನಾವು ಹೇಳ್ತಾ ಇದ್ದೇವೆ ಅನ್ನೋಂಥದ್ದನ್ನು ತಿಳ್ಕೊಳ್ಳಿ. ಹಾಗೆ ಈ ಒಂದು ಬೀಜಾಕ್ಷರ ಇರುವಂತಹ ಮಂತ್ರವನ್ನ ಸರಿಯಾಗಿ ಉಪಯೋಗ ಮಾಡಿಕೊಂಡು ನೀವು ಒಳ್ಳೆಯದಾಗಿ varamahalakshmi ಹಬ್ಬವನ್ನು ಆಚರಣೆ ಮಾಡೋ ಮೂಲಕ ನಿಮಗೆ ಆ varamahalakshmi ತಾಯಿಯು ಸುಖ ಶಾಂತಿ ನೆಮ್ಮದಿ ಎಲ್ಲವನ್ನ ನೀಡಿ ಸಮೃದ್ಧಿಯನ್ನ ನೀಡಿ ಕಾಪಾಡಲಿ ಅಂತ ಹೇಳ್ತಾ ಎಲ್ಲರಿಗೂ varamahalakshmi ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ನಿಮ್ಮ ಕುಟುಂಬದವರು ಅಥವಾ ನಿಮ್ಮ ಗೆಳೆಯರಿಗೆ ಒಂದು ಸಹಾಯವನ್ನು ಮಾಡುವಂತ ಮನಸ್ಥಿತಿ ನಿಮ್ಮಲ್ಲಿದ್ರೆ ಮೊದಲು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ಅವರಿಗೆ ಶೇರ್ ಮಾಡಿ, ಅವರ ಜೊತೆ ವಿಷಯವನ್ನ ನೋಡ್ಲಿಕ್ಕೆ ಹೇಳಿ, ಅವರು ಕೂಡ ಅವರ ದೋಷ ಪರಿಹಾರಗಳನ್ನು ಮಾಡ್ಕೊಳ್ಬಹುದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭ ದಿನ.